Darshan ಪ್ರಕರಣಕ್ಕೆ ಮಾಫಿ ಸಾಕ್ಷಿ ತಿರುವು ತಂದುಕೊಡಬಹುದಾ? ಮಾಫಿ ಸಾಕ್ಷಿಯಿಂದ ದರ್ಶನ್ ಪ್ರಕರಣ ಹೊಸ ಹಂತಕ್ಕೆ. ಏಪ್ರಿಲ್ ಎಂಟಕ್ಕೆ ದರ್ಶನ್ ಪರ್ಯಾಯದ ನಿರ್ಧಾರವಾಗಬಹುದಾ? ನ್ಯಾಯಾಲಯದಲ್ಲಿ ಮಹತ್ವದ ಬೆಳವಣಿಗೆ, ಮಾಫಿ ಸಾಕ್ಷಿಯ ಒತ್ತಡದ ಆರೋಪ. ದರ್ಶನ್ ಪರ ವಕೀಲರ ಗಂಭೀರ ಆರೋಪ, ನ್ಯಾಯಾಂಗ ತೀರ್ಮಾನ ಎದುರು ಕಾಯುತ್ತಿದೆ ಚಿತ್ರರಂಗ. ದರ್ಶನ್ ತೂಗುದೀಪ್ ಹಾಗೂ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಈ ಪ್ರಕರಣದಲ್ಲಿ ಮಾಫಿ ಸಾಕ್ಷಿ ಅಂಶದ ಬಗ್ಗೆ ಹೆಚ್ಚು ಚರ್ಚೆ ನಡೆಯುತ್ತಿದೆ. ಮಾಫಿ ಸಾಕ್ಷಿ ಎಂದರೇನು? ಎಲ್ಲ ಆರೋಪಿಗಳಲ್ಲಿ ಒಬ್ಬರು ಅಥವಾ ಕೆಲವರು ತಪ್ಪೊಪ್ಪಿಕೊಂಡು ಉಳಿದ ಆರೋಪಿಗಳ ವಿರುದ್ಧ ಸಾಕ್ಷ್ಯ ನೀಡಿದರೆ ಅವರು ಕಡಿಮೆ ಶಿಕ್ಷೆಗೆ ಪಾತ್ರರಾಗಬಹುದು. ಇದನ್ನೇ ಮಾಫಿ ಸಾಕ್ಷಿ ಎಂದು ಕರೆಯಲಾಗುತ್ತದೆ. ಈಗ ಏನಾಗಿದೆ? ದರ್ಶನ್ ಪರ ವಕೀಲರು ಆರೋಪಿಸುತ್ತಿರುವಂತೆ ಕೆಲವು ಆರೋಪಿಗಳ ಮೇಲೆ ಒತ್ತಡ ಹಾಕಿ ದರ್ಶನ್ ವಿರುದ್ಧ ಸಾಕ್ಷ್ಯ ನೀಡುವಂತೆ ಪ್ರೇರೇಪಿಸಲಾಗುತ್ತಿದೆ. ಇದನ್ನು ಅವರು ನ್ಯಾಯಾಲಯದ ಗಮನಕ್ಕೆ ತಂದಿದ್ದಾರೆ. ಮುಂದಿನ ಹಂತ ಏನು? ಈ ಪ್ರಕರಣದ ಮುಂದಿನ ವಿಚಾರಣೆ ಏಪ್ರಿಲ್ ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಗದಿಯಾಗಿದೆ. ಈ ನಡುವೆ ಮಾಫಿ ಸಾಕ್ಷಿಯ ನಿರ್ಧಾರ ದರ್ಶನ್ ಅವರ ಭವಿಷ್ಯಕ್ಕೆ ಮಹತ್ತರ ಪರಿಣಾಮ ಬೀರುವ ಸಾಧ್ಯತೆ ಇದೆ. News desk, Veega News Kannada.